ಹಲೋ ವೀಕ್ಷಕರೇ, ನಮಸ್ಕಾರ. ತಮ್ಮೆಲ್ಲರಿಗೂ ಮತ್ತೊಮ್ಮೆ Bhagya TV vlogsನ ಮತ್ತೊಂದು ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ ಕೋರ್ತಾ ಇದ್ದೀನಿ. ನಾನು ನಿಮ್ಮ ಪ್ರೀತಿಯ ಗಿರೀಶ್ ನಾಗರಾಜ್. ಸ್ನೇಹಿತರೆ, ಈಗಾಗಲೇ RAV Interiors ಅವರು ಡಿಸೈನ್ ಮಾಡಿರ್ತಕ್ಕಂಥ ಸಾಕಷ್ಟು ಮನೆನ ತೋರಿಸಿದ್ದೀವಿ. ಇವತ್ತು ಸಹ ಒಂದು ಮನೆಯ ಹೋಮ್ ಟೂರ್ನ ಮಾಡ್ತಾ ಇದ್ದೀವಿ. ಈ ಮನೆ ಹೊರಗಡೆ ಎಷ್ಟು ಚೆನ್ನಾಗಿದೆಯೋ ಒಳಗಡೆನೂ ಸಹ ಅಷ್ಟೇ ಅಂದವಾಗಿದೆ. ಎಲ್ಲದಕ್ಕಿಂತ ಹೆಚ್ಚಾಗಿ ಈ ಮನೆ ಒಳಗಡೆ ಇರ್ತಕ್ಕಂಥ ಮನಸ್ಸು ಸಹ ಅಷ್ಟೇ ಅಂದವಾಗಿರ್ತಕ್ಕಂಥದ್ದು. ಅವರ ಆ ಅಂದವಾದ ಮನಸ್ಸಿನ ಕನಸನ್ನು ನನಸು ಮಾಡೋದಕ್ಕೋಸ್ಕರ RAV Interiors ಅವರು ಈ ಮನೆಗೆ ಬಹಳ ಚೆನ್ನಾಗಿ ಇಂಟೀರಿಯರ್ ಡಿಸೈನ್ನ ಮಾಡಿದ್ದಾರೆ. 30-50 ಮೆಜರ್ಮೆಂಟಲ್ಲಿರ್ತಕ್ಕಂಥ ಈ ಒಂದು ಮನೇನ ಕಂಪ್ಲೀಟಾಗಿ ಸೂಪರಾಗಿ ಬಿಲ್ಡ್ ಮಾಡಿದ್ದಾರೆ. ಅದಕ್ಕೆ ತಕ್ಕನಾಗೆ ಕಂಪ್ಲೀಟಾಗಿ ಇಂಟೀರಿಯರ್ ಡಿಸೈನು ಸಹ ಮಾಡಿಸಿದ್ದಾರೆ. ಈಸ್ಟ್ ಫೇಸಿಂಗಲ್ಲಿರ್ತಕ್ಕಂಥ ಈ ಮನೆಯ ಪರಿಚಯನ ನಮ್ಮ RAV ಇಂಟೀರಿಯರ್ಸ್ನ ಅಶ್ವಿನಿ ಮೇಡಮ್ ಅವರು ನಿಮಗೆ ತಿಳಿಸ್ಕೊಡ್ತಾರೆ. ಹಾಗೆ ಈ ಮನೆಯ ಯಾವೊಂದು ಥೀಮಲ್ಲಿ ತೊಗೊಂಡೋಗಿ ಏನು ಮೆಟೀರಿಯಲ್ ಯೂಸ್ ಮಾಡಿ ಇಂಟೀರಿಯರ್ ಡಿಸೈನ್ ಮಾಡಿದ್ದಾರೆ, ಹಾಗೆ ನೀವು ಏನಾದ್ರು ನಿಮ್ಮ ಕನಸಿನ ಮನೆಗೆ ಇಂಟೀರಿಯರ್ ಡಿಸೈನ್ ಮಾಡಿಸ್ಬೇಕಂದ್ರೆ ಈ ವಿಡಿಯೋ ನಿಮಗೆ ಎಷ್ಟು ಅನುಕೂಲ ಆಗುತ್ತೆ ಅಂತ ವಿಡಿಯೋ ಪೂರ್ತಿ ನೋಡಿದ್ರೆ ತಮಗೂ ತಿಳಿಯುತ್ತೆ. ಹಾಗೆ ಬನ್ನಿ ವಿಡಿಯೋನ ಶುರು ಮಾಡೋಣ. ತಮಗೆಲ್ಲರಿಗೂ welcome ಮಾಡ್ತಾ ಇದ್ದೀನಿ. ನಮ್ಮಲ್ಲಿ ಏನೇ ಒಂದು ಕೆಲಸ ಮಾಡಬೇಕಾದ್ರೂ ಒಂದು ಒಳ್ಳೆ ಸ್ಟಾರ್ಟಪ್ನ ಕೊಡ್ತೀವಲ್ವಾ, ಆ ರೀತಿಯಾಗಿ ನಮ್ಮ ವಿಡಿಯೋಗೆ ಸ್ಟಾರ್ಟಪ್ ಕೊಡೋದಕ್ಕೆ ಮೊದಲಿಗೆ ನಾವು RAV Ashwini ಮೇಡಮ್ನ welcome ಮಾಡಬೇಕು. Madam welcome, ಹೇಗಿದ್ದೀರಾ?
Thank you. ಚೆನ್ನಾಗಿದೆ, ನೀವು?
ಓ, ನಾನು ಬಹಳ ಸಂತೋಷವಾಗಿದ್ದೀನಿ.
ಹಾಂ ಹಾಂ
ಯಾಕೆಂದರೆ ಕ್ಲೈಂಟ್ ಸಂತೋಷವಾಗಿರೋದ್ರಿಂದ ನಿಮ್ಮ ಮುಖದಲ್ಲೂ ನಾನು ಸಂತೋಷ ಕಾಣ್ತಾ ಇದ್ದೀನಿ. ತುಂಬ ಸಂತೋಷ, ಯಾಕೆಂದರೆ ಅಷ್ಟು ಸೂಪರ್ ಆದಂಥ ಮನೆ. ಹೇಳಿ ಮೇಡಮ್, ಈ ಮನೆಯ ಬಗ್ಗೆ, ಈ ಮನೆ ಮಾಲೀಕರ ಬಗ್ಗೆ ಒಂದು ಪರಿಚಯ ಮಾಡಿ.
ಹಾಂ, ಸೊ ಈ ಬೇಸಿಕಲಿ ಮನೆ ಬಂದ್ಬಿಟ್ಟು ಆಂಧ್ರಹಳ್ಳಿಲಿರೋದು.
ಹ್ಞೂ
ಕ್ಲೈಂಟ್ ನೇಮ್ ಬಂದ್ಬಿಟ್ಟು ರಂಗನಾಥ್ ಸರ್ ಮತ್ತು ಮಧುಶ್ರೀ ಮ್ಯಾಮ್ ಅಂತ.
ಹ್ಞೂ
ಇದು ಆ್ಯಕ್ಚುಲಿ ಡೂಪ್ಲೆಕ್ಸ್, ಅಂದರೆ 3 BHK house, so independent house.
ಹ್ಞೂ ಹ್ಞೂ Okay.
So ಈ ಮನೇಲಿ ಬೇಸಿಕಲಿ ಬಂದ್ಬಿಟ್ಟು ನಾವು ವುಡ್ ಕಲರ್, ವೈಟ್, ಬೇಜ್, ಈ ಹಾಂ ಬ್ರೌನ್, ಅದೇ ವುಡ್ ಕಲರ್ ಬರುತ್ತಲ್ಲ, ಆ ಥೀಮಲ್ಲಿ ಕಂಪ್ಲೀಟ್ ಮನೆನ ಡಿಸೈನ್ ಮಾಡಿರೋದು.
ಹ್ಞೂ ಹ್ಞೂ ಬ್ರೌನ್, ಓಕೆ. ಹ್ಞೂ ಹ್ಞೂ
ಯಾ, ಬನ್ನಿ ಒನ್ ಬೈ ಒನ್ ನೋಡ್ಕೊಂಡು ಹೋಗೋಣ.
ಓಕೆ, ಒನ್ ಬೈ ಒನ್ ನೋಡ್ತಾ ನೋಡ್ತಾ ಹೋಗೋಣ.
ಹ್ಞೂ ಹ್ಞೂ
ಬಟ್ ಈಗ ಬಂದು ಮೊದಲಿಗೆ ಇರ್ತಕ್ಕಂಥದ್ದು ಫೈರ್ ಏರಿಯಾ. ಈ ಫೈರ್ ಏರಿಯಾಯಿಂದನೇ ಶುರು ಮಾಡೋಣ.
ಎಕ್ಸಾಕ್ಟ್ಲಿ.
ಓಕೆ, ಇದು 30-50 ಸೈಟ್ ಆಗಿರೋದ್ರಿಂದ ಹೊರಗಡೆ ಆಗ್ಬೋದು, ಹಾಗೆ ಮನೆ ಒಳಗಡೆ ಆಗ್ಬೋದು, ಹಾಲ್ ಆಗ್ಬೋದು, ಕಿಚನ್ ಆಗ್ಬೋದು, ಎಲ್ಲದಕ್ಕೂ ಬೇಕಾದಷ್ಟು ಸ್ಪೇಷಿಯಸ್ ಆಗಿದೆ.
ಹ್ಞೂ ಹ್ಞೂ
ಹಾಗೆ ನಿಮಗೂ ಸಹ ಸ್ಕೋಪ್ ಅನಿಸುತ್ತೆ ಒಂಥರ ಡಿಸೈನ್ ಮಾಡೋದಕ್ಕೆ, ತುಂಬ ಇಕ್ಕಟ್ಟಾಗಿ ಇಲ್ದಿರ.
ಎಕ್ಸಾಕ್ಟ್, ಹೌದು ಹೌದು ಸರ್. ಆ್ಯಕ್ಚುಲಿ ಸ್ಪೇಷಿಯಸ್ ಆಗಿ ಇದ್ದಂಗೂ ಡಿಸೈನ್ಸ್ ಏನೇ ಮಾಡಿದ್ರು ನಿಮ್ಗೆ ತುಂಬ ಚೆನ್ನಾಗಿ ಕಾಣಿಸುತ್ತೆ.
ಓಕೆ, ಈಗ ಇಲ್ಲಿ ಎಂಟ್ರೆನ್ಸಲ್ಲಿ ಫೈರ್ ಏರಿಯಾ ಇರ್ತಕ್ಕಂಥದ್ದು, ಬಂದವ್ರನ್ನ welcome ಮಾಡ್ತಕ್ಕಂಥದ್ದು, ಮನೆ ಒಳಗಡೆ ಬರ್ತಾನೆ ಒಂದು ವಾವ್ ಫ್ಯಾಕ್ಟ್ರನ್ನ ಕ್ರಿಯೇಟ್ ಮಾಡ್ತಕ್ಕಂಥದ್ದು.
Yes sir.
ಹೇಳಿ ಮೇಡಮ್, ಇಲ್ಲೇನು ಮಾಡಿದ್ದೀರಾ ಅಂತ?
So basically independent house ಆಗಿರೋದ್ರಿಂದ ಹೊರಗಡೆ ತುಂಬ ಜಾಗ ಇದೆ. ಸೊ ಇದನ್ನ ಜಸ್ಟ್ ಸ್ಟೋರೇಜ್ ಅಂತ ಅವರು ಯೂಸ್ ಮಾಡ್ಕೋತಾರೆ.
ಓಕೆ.
ಅಂಬ್ರೆಲಾಸು, ಡೈಲಿ ಥಿಂಗ್ಸ್ಗಳು ಎಲ್ಲ ಇಟ್ಕೋಬೋದು.
ಹ್ಞೂ ಹ್ಞೂ ಸೂಪರ್.
ಆ್ಯಂಡ್ ಕೌಂಟರ್ ಟಾಪ್, ಅದ್ರ ಮೇಲೆ ಒಂದು ಬುದ್ಧ ಕೊಟ್ಟಿದ್ದಾರೆ. ಹಿಂದೆ ಲೂವರ್ಸ್ ವಿತ್ ಲೈಟ್ಸ್.
ಹ್ಞೂ
ಆ ಕಡೆ ಈ ಕಡೆ ನಿಮಗೆ ಬ್ರಾನ್ಸ್ ಮಿರರ್ ಇದೆ. ಬ್ರಾನ್ಸ್ ಮಿರರ್ ನಿಮಗೆ ಡೈಮಂಡ್ ಶೇಪಲ್ಲಿ ಕಟ್ ಆಗಿದೆ.
ಹ್ಞೂ ಹ್ಞೂ
ಆ್ಯಂಡ್ ಸೀಲಿಂಗ್ ನೋಡ್ತಾ ಇದ್ರೆ ಇಲ್ಲಿ ಆಲ್ಮೋಸ್ಟ್ ಎಲ್ಲ ಕಡೆ ಎಲ್ಲೆಲ್ಲಿ ಬೀಮ್ ಎಕ್ಸ್ಪೋಸ್ ಆಗಿದೆ ಆ್ಯಂಡ್ ಪಾರ್ಟಿಷನ್ ಅಲ್ಲಿ ಎಲ್ಲದರಲ್ಲೂ ವುಡ್ ಪ್ಯಾನ್ಲಿಂಗ್ ಮಾಡಿದ್ದೀವಿ.
ಓ, direct wood, POP paint ಹೊಡೆದಿದ್ದಲ್ಲ ಅದು?
and direct ಇಲ್ಲ ಇಲ್ಲ, it's I mean laminate.
Okay,
First plywood ಹಾಕ್ಬಿಟ್ಟು ಅದ್ರ ಮೇಲೆ ಲ್ಯಾಮಿನೇಟ್ ಹಾಕೋದು and peripheral fall ceiling.
super. ಹ್ಞೂ ಹ್ಞೂ
So yes, ಇಲ್ಲೊಂದು ಪಾರ್ಟಿಷನ್ ಇದೆ, partition with bubble pillar.
Okay,
So bubble pillar ಅಲ್ಲಿ ಏನಾಗುತ್ತೆ ಅಂದ್ರೆ ನೀವು ಅದು ಲೈಟ್ ಹಾಕಿದ್ದಕ್ಕೆ ಅಷ್ಟೊಂದು ರಿಫ್ಲೆಕ್ಟ್ ಆಗಿ ಚೆನ್ನಾಗಿ ಕಾಣಿಸ್ತಿದೆ. ಲೈಟ್ ಆಫ್ ಮಾಡಿದ್ರೆ ನಿಮ್ಗೆ ತುಂಬ ಡಲ್ ಹೊಡೆಯುತ್ತೆ.
ಹೌದು.
ಸೊ ಇದು ಗ್ಲಿಟರ್ಸ್ ಇದೆ, ಕೆಲವೊಂದು ಕಡೆ ಫಿಶಸ್ ಇರುತ್ತೆ, ಫಿಶಸ್ ಮೂವ್ ಆದಂಗೆ ಕಾಣಿಸುತ್ತೆ.
ಹ್ಞೂ ಹ್ಞೂ ವೆರೈಟಿ ವೆರೈಟಿ ಬರುತ್ತೆ.
ಡಿಫ್ರೆಂಟ್ ಡಿಫ್ರೆಂಟ್ ಆಪ್ಷನ್ಸ್ ಬರುತ್ತೆ ಬಬಲ್ ಪಿಲ್ಲರ್ಸ್ ಅಲ್ಲಿ. ಸೊ ಇದಿಷ್ಟು ಫಾಯರ್ ಬಗ್ಗೆ ಸರ್.
ಓಕೆ,
ಟಿವಿ ಯೂನಿಟ್ ನೋಡಿ.
ಎಸ್, ಬನ್ನಿ ಈಗ ಮನೆ ಒಳಗಡೆ ಹೋಗೋಣ.
ಸೊ ಇದು TV unit. So floor to ceiling TV unit ಇದೆ. ಫ್ರಮ್ ಸ್ಟಾರ್ಟಿಂಗ್ ಲೂವರ್ಸ್ ಇಲ್ಲಿ ಏನು ಮಾಡಿದ್ವಿ ಅಂದ್ರೆ ಸ್ಪೀಕರ್ ಕೂಡ ಅವರು ಪ್ಲೇಸ್ ಮಾಡ್ಕೊಂಡಿದ್ರು, ಅದು ಕೂಡ ಪ್ರಾವಿಷನ್ ಕೊಟ್ಟಿದ್ವಿ. ಓಪನ್ ಶೆಲ್ಫ್ಸ್ ಇದೆ. ಕೆಳಗಡೆ ಬೇಸ್ ಯೂನಿಟ್ ಅಲ್ಲಿ ಇಲ್ಲಿ ಲೀವಿಂಗ್ ಐಟಮ್ಸ್ನ ಇಟ್ಕೊಳ್ಳೋಕೆ ಸ್ಟೋರೇಜ್ ಇದೆ. ಅಂಡ್ ಇಲ್ಲಿ ನೀವು ನೋಡ್ತಾ ಇದ್ದಾರಲ್ಲ ಬ್ಯಾಕ್ ವಾಲ್, ಇದು marble finish laminate with T putties. ಹಿಂದೆ ಕಂಪ್ಲೀಟ್ ಲೂವರ್ಸ್ ಹಾಕ್ಬಿಟ್ಟು ಲೈಟ್ಸ್ ಕೊಟ್ಟಿರೋದ್ರಿಂದ ಸ್ವಲ್ಪ ಆ ಪರ್ಟಿಕ್ಯುಲರ್ ಲೂವರ್ಸ್ ಹೈಲೈಟ್ ಆಗ್ತಿದೆ. ಅಂಡ್ ಇಲ್ಲೊಂದು complete full length profile door ಅಲ್ಲಿ ಡಿಸ್ಪ್ಲೇ ಯೂನಿಟ್ ತರ ಕೊಟ್ಟಿದ್ದೀವಿ. ಸೊ ಇಲ್ಲಿ ಇಷ್ಟು ಉದ್ದದ್ದು ನಿಮಗೆ ಪ್ರೊಫೈಲ್ ಡೋರ್ಸ್ ಕೊಡೋಕ್ಕಾಗಲ್ಲ, ಅದಕ್ಕೆ 2 ಪಾರ್ಟಿಷನ್ಸ್ ಕೊಟ್ಟಿದ್ದೀವಿ. ಆ ಕ್ಲಿಯರ್ ಗ್ಲಾಸ್ ಇದೆ, ಸೊ that ಒಳಗಡೆ ಏನಿಟ್ರು ವಿಸಿಬಲ್ ಆಗುತ್ತೆ. ಅಂಡ್ ಈವನ್ ಸೀಲಿಂಗ್ ಕೂಡ ಇಲ್ಲಿ ಎಲ್ಲೇ ನೋಡಿದ್ರು ನಿಮಗೆ ಆಲ್ಮೋಸ್ಟ್ ಪೆರಿಫರಲ್ ಸೀಲಿಂಗ್ ಇದೆ. ಅಂದ್ರೆ ಡಬಲ್ ಪೆರಿಫರಲ್, ಎಡ್ಜಲ್ಲಿ ಒಂದಿದೆ, ಇನ್ನು ಮಧ್ಯದಲ್ಲಿ ಒಂದಿದೆ. ಸೊ ಅಂಡ್ ಇಲ್ಲೆಲ್ಲಿ ಎಲ್ಲೆಲ್ಲಿ ಬೀಮ್ ಎಕ್ಸ್ಪೋಸ್ ಆಗಿದೆ ಎಲ್ಲ ಕಡೆ ನಿಮಗೆ ಬೀಮ್ ಪ್ಯಾನಿಂಗ್ ಯೂಸ್ ಮಾಡಿದ್ದೀವಿ. ಆ ಪರ್ಟಿಕ್ಯುಲರ್ ಲ್ಯಾಮಿನೇಟೆ complete throughout the living, ದೇವ್ರ ಮನೆ ಎಲ್ಲ ಕಡೆನೂ ರನ್ ಆಗಿದೆ. ಸೊ ಇದಿಷ್ಟು ಟಿವಿ ಯೂನಿಟ್ ಬಗ್ಗೆ. ಇವಾಗ ಇಲ್ಲೊಂದು ವೆರಿ ಸ್ಪೆಷಲ್ ಒಂದು ಯೂನಿಟ್ ಇದೆ, ಕಂಪ್ಲೀಟ್ ಟೀ ಕುಡ್ಡಲ್ಲಿ ಮಾಡಿರೋದು ದೇವ್ರ ಮನೆ, ಅದನ್ನ ನೋಡೋಣ ಬನ್ನಿ. Yes Girish sir.
Madam, ಏನು ಮೇಡಮ್ ಇದು ದೇವ್ರ ಮನೆ? ಆನೆ ದಂತ ನೋಡ್ತಾ ಇದ್ರೆ ರಿಯಲ್ ದಂತಕ್ಕಿಂತ ಚೆನ್ನಾಗಿದೆಯಲ್ಲ, ಎಷ್ಟು ಕ್ಯೂಟ್ ಆಗಿದೆ ಅಂದರೆ ದೇವ್ರ ಮನೆ ಕ್ಯೂಟ್ ಆಗಿದೆ ಲೆಕ್ಕ ಹಾಕಿ.
ಸೊ ಇದು ಬೇಸಿಕಲಿ ನಿಮ್ಮ ಇನ್ಫಾರ್ಮೇಶನ್ ತೋರಿಸ್ತಿದ್ದೀನಿ ಎಲ್ಲರಿಗೂ.
ಸೂಪರು.
ಇದು ಕ್ಲೈಂಟ್ ಸ್ಕೋಪ್ ಅಲ್ಲಿ ಇತ್ತು, ಕಂಪ್ಲೀಟ್ ಟೀ ಕುಡ್ಡಲ್ಲಿ ಮಾಡ್ಕೊಂಡಿರೋದು ಎವ್ರಿಥಿಂಗ್.
ಹ್ಞೂ ಹ್ಞೂ ಹ್ಞೂ
ಸೊ ಇದು ಕನ್ಸ್ಟ್ರಕ್ಟ್ ಕೂಡ ಆಗಿರ್ಲಿಲ್ಲ ಕನ್ಸ್ಟ್ರಕ್ಷನ್ ಅಲ್ಲಿ. ಸೊ ಇಲ್ಲಿ ನೋಡ್ತಾ ಇದ್ರಲ್ಲ ಪಿಲ್ಲರ್ಸ್, ಇದು ಎಲಿಫೆಂಟ್ದು, ಮತ್ತೆ ಮೇಲೆ ಗೋಪುರ.
ಗೋಪುರ, ಲಕ್ಷ್ಮೀ ತಾಯಿ ಇದ್ದಾರೆ. ಆಮೇಲೆ ಎಲ್ಲ ತುಂಬ ಚೆನ್ನಾಗಿ ಡಿಸೈನ್ ಮಾಡಿರ್ತಕ್ಕಂಥದ್ದು, ಕರ್ವಿಂಗ್ ವರ್ಕ್ಸ್ ಎಲ್ಲ ತುಂಬ ಚೆನ್ನಾಗಿದೆ. ಏನಪ್ಪ ಅಂತಂದರೆ ನಿಜವಾಗ್ಲೂ ನೀವು ವಾಲಲ್ಲಿ ಕಟ್ಟೋರು ಈ ರೀತಿ ಮಾಡೋದಕ್ಕೆ ಸಾಧ್ಯ ಆಗಲ್ಲ.
ಅಂದ್ರೆ ಅದೇ ರಿಸ್ಟ್ರಿಕ್ಷನ್ಸ್ ಇರುತ್ತೆ.
ಹ್ಞೂ ಹ್ಞೂ
ಸೊ ನಮ್ಗೆ ಯಾವ ಹೇಗ್ ಬೇಕು ಹಂಗೆ ಮಾಡೋಕ್ಕಾಗಲ್ಲ. ಅದಕ್ಕೆ ನಾವೇನ್ ಪ್ರಿಫರ್ ಮಾಡ್ತೀವಿ ಅಂದ್ರೆ ಪ್ಲೇನ್ ಆಗಿ ಬಿಟ್ರೇನೆ ಒಳ್ಳೇದು, ಅವಾಗ ನಮ್ಗೆ ಹೇಗ್ ಬೇಕೋ ಹಂಗೆ ಮಾಡ್ಬೋದು.
ಮಾಡ್ಕೋಬೋದು. ಬಟ್ ಈ ದೇವ್ರ ಮನೆಯನ್ನು ನೀವೇ ಮಾಡಿರ್ತಕ್ಕಂಥದ್ದಾ ಅಥವಾ ಹೇಗೆ?
ಹೌದು ಸರ್, ಇದು ಕ್ಲೈಂಟ್ ಸ್ಕೋಪ್. ಸೊ ಅಂಡ್ ಇಲ್ಲಿ ಇಲ್ಲಿ ನೋಡ್ತಾ ಇದ್ರೆ ನಿಮಗೆ ಗ್ಲಾಸ್ ಡೋರ್ ಇದೆ.
ಓಕೆ.
ಓಕೆನಾ? ಕಂಪ್ಲೀಟ್ ಟೀಕ್ ವುಡ್ ಕಾರ್ವಿಂಗ್ಸ್, ಮಧ್ಯದಲ್ಲಿ ಗ್ಲಾಸ್ ಡೋರ್ ಇದೆ.
ಹ್ಞೂ ಹ್ಞೂ
ನಾವಿಲ್ಲಿ ಏನ್ ಮಾಡಿದೀವಿ ಅಂದ್ರೆ ಜಸ್ಟ್ ಅದು ಸ್ಟೋರೇಜ್ ಅಷ್ಟೇ.
ಸ್ಟೋರೇಜು, ಲೈಟಿಂಗು ಎಲ್ಲ ನಿಮ್ಮದು?
ಇಲ್ಲ ಇಲ್ಲ, ಜಸ್ಟ್ ಸ್ಟೋರೇಜ್ ಅಷ್ಟೇ ಸರ್.
ಹಾಂ, ಓಕೆ ಓಕೆ,
ಇದೆಲ್ಲ ಡಿಸೈನರ್ ಲೈಟ್ ಬರುತ್ತೆ. ಅಲ್ಲಿ ನೋಡಿದ್ರೆ ಅದು ಕೂಡ ಟೀಕ್ ವುಡ್ದೇನೆ. ಅಂಡ್ ಇಲ್ಲಿ ಸೀಲಿಂಗ್ ನೋಡಿ, ಅದು ಕೂಡ teak wood with carvings, complete teak wood ಇದು ಸರ್.
Super,
ಓಕೆ, ಸೊ
ಅಲ್ಟಿಮೇಟ್. ನಿಜವಾಗ್ಲೂ ದೇವ್ರ ಮನೆ ಅಂದರೆ ನೋಡ್ರಿ ಹಿಂಗಿರಬೇಕು. ಯಾಕೆಂದರೆ ನಮ್ಮ ಸಂಸ್ಕೃತಿಗಳನ್ನ ಬಿಂಬಿಸ್ತಕ್ಕಂಥ ಸಾಕಷ್ಟು ವಿಚಾರಗಳು ಇಲ್ಲಿರ್ತಕ್ಕಂಥದ್ದು. ಗೋಪುರ ಆಗ್ಬೋದು ಅಥವಾ ಆನೆ ಆಗ್ಬೋದು, ಲಕ್ಷ್ಮಿ ಆಗ್ಬೋದು, ಹಾಗೆ ಆ ಕಡೆ ಈ ಕಡೆ ಒಂದು ಆನೆ ದಂತದ ಜೊತೆಗೆ ಇರ್ತಕ್ಕಂಥದ್ದು. ಇದೆಲ್ಲ ನೋಡೋದು ಒಂಥರ ಪ್ರೌಡ್ ಅನಿಸುತ್ತೆ ಮನೆ ಓನರ್ಗೆ. ನಮಗಂತೂ ಭಾಳ ಖುಷಿ ಇದೆ. ಬನ್ನಿ ಈಗ ನಾವು ಡೈನಿಂಗ್ ಹಾಲ್ನ ನೋಡೋಣ.
ಎಸ್ ಸರ್, ಸೊ ನಾವಿವಾಗ ಡೈನಿಂಗ್ ಏರಿಯಾದಲ್ಲಿದ್ದೀವಿ. ಸೊ ಇಲ್ಲಿ ನೋಡ್ತಿದ್ರಲ್ಲ, ಕಂಪ್ಲೀಟ್ ಒಂದು ಎಲ್ ಶೇಪ್ ಡಿಸೈನ್ ಇದೆ ವಿತ್ ಕ್ರಾಕ್ರಿ ಯೂನಿಟ್. ಅಂಡ್ ಇದು
ಇದು ಏನು ಗೊತ್ತಾ, ಇದು ಬಂದು ಹಿಡನ್ ಡೋರು.
ಹೇಳಿ.
ನೋಡಿ ಎಷ್ಟು ಚೆನ್ನಾಗಿದೆ ಅಂದರೆ ಸಖತ್ತಾಗಿ ಡಿಸೈನ್ ಮಾಡಿದರೆ. ಒಳಗಡೆ ಕಾಮನ್ ಟಾಯ್ಲೆಟ್ ಇದೆ, ಬಟ್ ಗೊತ್ತಾಗೋದಿಲ್ಲ, ಅಷ್ಟು ಚೆನ್ನಾಗಿರ್ತಕ್ಕಂಥದ್ದು. ಕಂಪ್ಲೀಟಾಗಿ ಲಾಕ್ ಆಗಿಬಿಟ್ರೆ ಬಟ್ ಗೊತ್ತೇ ಆಗಲ್ಲ ಎಲ್ಲಿ ಡೋರ್ ಇದೆ, ಈ ಕಡೆ ಓಪನ್ ಇದೆ, ಆ ಕಡೆ ಓಪನ್ ಇದೆ, ಫಸ್ಟ್ ಆಫ್ ಆಲ್ ಡೋರ್ ಇದೆಯಾ ಅಂತ ಗೊತ್ತೇ ಆಗೋದಿಲ್ಲ. ಅದಂತೂ ಎಕ್ಸಲೆಂಟಾಗಿ ಮಾಡಿದಾರೆ.
Thank you.
ಹಾಗೆ ಪಕ್ಕದಲ್ಲಿ ಇಲ್ಲಿರ್ತಕ್ಕಂಥದ್ದು ಕಾರ್ಕ್ರಿ ಯೂನಿಟಾ? Okay.
So L shape ಅಂದ್ರೆ ಕಾರ್ನರ್ ಅಲ್ಲಿ ಕ್ರಾಕ್ರಿ ಯೂನಿಟ್ ಮಾಡಿರೋದು. ಈ ಕಂಪ್ಲೀಟ್ ಮನೇಲಿ ನಿಮಗೆ ಎಲ್ಲೇ ನೋಡಿದ್ರು ರೋಸ್ ಗೋಲ್ಡ್ ಪ್ರೊಫೈಲ್ ನೋಡ್ಬೋದು and same rose gold handles.
ಹ್ಞೂ
ಇದು ಬ್ರಾನ್ಸ್ ಮಿರರು. ಈವನ್ ನಿಮಗೆ ಫೈರಲ್ ಕೂಡ ಇದೆ same material.
Okay.
And of course some open units, loft ಕೂಡ ಇಲ್ಲಿದೆ. ಅಂಡ್ ಸೀಲಿಂಗ್ ಬಗ್ಗೆ ಮಾತ್ರ again peripheral ceiling with some spot lights ಮತ್ತೆ ಸ್ಟ್ರಿಪ್ ಲೈಟ್ಸ್ ಕೊಟ್ಟಿರೋದು. ಸೊ ಡೈನಿಂಗ್ ಏರಿಯಾ ಆಗಿರೋದ್ರಿಂದ ಒಂದು ಹ್ಯಾಂಗಿಂಗ್ ಲೈಟ್ ಹಾಕೊಂಡಿದ್ದಾರೆ.
ಮತ್ತು ಇದು ಫುಲ್ ಕಂಪ್ಲೀಟ್ ಮೇಲಿಂದ ಕರ್ಟನ್ಸು.
ಸೊ ಕರ್ಟನ್ಸ್ ಅಗೇನ್ ಇದೆಲ್ಲ ನಿಮಗೆ ಡಿಸೈನ್ ಅಲ್ಲಿ ಡಿಸ್ಕಸ್ ಮಾಡಬೇಕು. ಫ್ಲೋರ್ ಟು ಸೀಲಿಂಗ್ ಕರ್ಟನ್ಸ್ ಇದೆ,
ಈಗ ಇಲ್ಲಿ ಕರ್ಟನ್ಸ್ ಇಷ್ಟು ಉದ್ದ ಕೊಟ್ಟಿದ್ರಲ್ಲ, ಕೆಲವು ಮನೇಲಿ 10 ಅಡಿ ಇರುತ್ತೆ, 11 ಅಡಿ ಇರುತ್ತೆ. ಬಟ್ ಆ ಕ್ಲಾತ್ ಹೇಗೆ ನಾವು ಕಸ್ಟಮೈಸ್ ಮಾಡ್ಕೋಬೋದಾ?
ಸ್ಟಿಚ್ ಮಾಡಿಸ್ಬೋದು. ಎಸ್ ಎಸ್ ಎಸ್, ಒಂದೇ ಲೆನ್ಸ್ ಸಿಗುತ್ತೆ ಸರ್.
ಆ ಥರ ಒಂದೇ ಲೆಂತ್ ಸಿಗುತ್ತಾ?
ರೆಡಿಮೇಡ್ ನೀವು ತಗೊಳ್ಳೋದಾದ್ರೆ ಕಷ್ಟ ಆಗುತ್ತೆ, ಹೋಗ್ಬಿಟ್ಟು ಕಸ್ಟಮೈಸ್ ಮಾಡಿಸ್ಕೊಬೋದು. ಕೆಲವೊಂದ್ಸಲ ಇಷ್ಟು ದೊಡ್ಡ ದೊಡ್ಡದು ಸಿಗುತ್ತೆ, it's depends.
But ನಾವು ಇದೇ ಫಸ್ಟ್ ಟೈಮ್ ಅನ್ಸುತ್ತಲ್ಲ ಕಾರ್ನರ್ ಕ್ರಾಕ್ ಯೂನಿಟ್ ನೋಡಿದ್ದು. ಹಾಂ, ತುಂಬ ಚೆನ್ನಾಗಿ ಯುಟಿಲೈಸ್ ಮಾಡ್ಕೊಂಡಿದ್ದಾರೆ.
ನಮ್ದೇ ಮಾಡಿದ್ದೀವಿ. ಹೌದು.
ಎಸ್,
ಎಸ್ ಸರ್, ಇದಿಷ್ಟು ನಿಮಗೆ ಡೈನಿಂಗ್ ಏರಿಯಾ ಬಗ್ಗೆ.
ಹ್ಞೂ ಎಸ್, ಬನ್ನಿ ಕಿಚನ್ ನೋಡೋಣ.
ಕಿಚನ್ ನೋಡೋಣ ಬನ್ನಿ.
ವಿಡಿಯೋದಲ್ಲಿ ನೋಡ್ತಾ ಇದ್ರಲ್ಲ ತಾವು ಈ ಒಂದು ಮನೆಯ ಹಾಲನ್ನು ಎಷ್ಟು ವಿಶಾಲವಾಗಿದೆ ನೋಡಿ. ಯಾಕೆಂದರೆ 30-50 ಸೈಟಲ್ಲಿರೋದ್ರಿಂದ ತುಂಬ ವಿಶಾಲವಾದಂಥ ಹಾಲು. ಹಾಗೆ ಕಿಚನ್ನು ಸಹ ಓಪನ್ ಇರೋದ್ರಿಂದ ಕಂಪ್ಲೀಟಾಗಿ ನಿಮಗೆ ಡೈನಿಂಗ್ ಹಾಲ್ ಜೊತೆ ಅಥವಾ ಲಿವಿಂಗ್ ಹಾಲ್ ಜೊತೆ ಬೆರ್ತೋಗೋದ್ರಿಂದ ಒಂಥರ ವಿಶಾಲತೆ ತುಂಬ ಎದ್ದು ಕಾಣುತ್ತಿಲ್ಲಿ.
ಎಕ್ಸಾಕ್ಟ್ಲಿ.
ಅದಕ್ಕೆ ಇವರು ತುಂಬ ಚೆನ್ನಾಗಿ ಕಲರ್ ಮ್ಯಾಚ್ ಮಾಡಿದ್ದಾರೆ. ಒಂದೊಳ್ಳೆ ಪ್ರೀಮಿಯಂ ಹೇಳ್ಬೇಕಂದ್ರೆ ಮಾಡ್ಯುಲರ್ ಕಿಚನ್ ಅಂತ ಹೆಸರು ಒಂದು ರೀತಿ ಅರ್ಥ ಕೊಡ್ತಕ್ಕಂಥ ಒಂದು ಕಿಚನ್ ಇದು ಅಲ್ವಾ?
ಸರ್, ಈಗ ಎಂಟ್ರ್ ಆಗಕ್ಕನೆ ಅಗೇನ್ ಒಂದು ಬ್ರೇಕ್ಫಾಸ್ಟ್ ಕೌಂಟರ್ ಇದೆ. ಒಳಗಡೆ ನೀವು ನೋಡ್ತಿದ್ರೆ ಲೂವರ್ಸು ಸೇಮ್ ಟಿ ಯೂನಿಟಲ್ಲಿ ಏನಿದೆ ಅದೇ ರನ್ ಆಗಿದೆ.
ಹ್ಞೂ ಹ್ಞೂ
ಆ್ಯಂಡ್ ಒಂದು ಪ್ಯಾನ್ಲಿಂಗ್ ಇದೆ, ಪ್ಯಾನ್ಲಿಂಗ್ ವಿತ್ ಓಪನ್ ಶೆಲ್ಫ್ಸ್ ಇದೆ. ಆ್ಯಂಡ್ ಈವನ್ ಸ್ಪಾಟ್ ಲೈಟ್ಸ್ ಕೂಡ ಕೊಟ್ಟಿದ್ದೀವಿ. ಆ್ಯಂಡ್ ಹ್ಯಾಂಗಿಂಗ್ ಲೈಟ್ಸ್ ಹಾಕಿರೋದ್ರಿಂದ ಈ ಪರ್ಟಿಕ್ಯುಲರ್ ಯೂನಿಟ್ ಸ್ವಲ್ಪ ತುಂಬ ಪ್ಲೆಸೆಂಟಾಗಿ ಕಾಣಿಸುತ್ತೆ. ಆ್ಯಂಡ್ ಇನ್ ಕಿಚನಿಗೆ ಬಂದರೆ ಇಲ್ಲಿ ಕಂಪ್ಲೀಟ್ ಬೇಜ್ ಕಲರ್ನ ಯೂಸ್ ಮಾಡಿದ್ದು, ವಿತ್ ಕೌಂಟರ್ ಟಾಪ್ ಕೂಡ ನಿಮಗೆ ಸ್ವಲ್ಪ ಬೇಜಲ್ಲಿ ಡಾರ್ಕ್ ಶೇಡ್ ಇದೆ.
ಹ್ಞೂ ಹ್ಞೂ
And dado tiles with white ಇದೆ. ಸೊ ನಾರ್ಮಲ್ ಆಗಿ ಆಸ್ ಯೂಶುವಲ್ ಬೇಸ್ ಯೂನಿಟಲ್ಲಿ ನಿಮಗೆ ನಾವು ಅಂದರೆ ಟ್ಯಾಂಡಮ್ ಬಾಕ್ಸ್ ಕೊಡ್ತೀವಿ, 3 ಲೇಯರ್ಸ್. ಅದ್ರ ಪಕ್ಕದಲ್ಲಿ ಬಾಟಲ್ ಪುಲ್ ಔಟು, ಸಿಂಕ್ ಕೆಳಗಡೆ ಸ್ಟೋರೇಜ್ ಇರುತ್ತೆ, ಅದಕ್ಕೆ ವೆಂಟಿಲೇಟರ್ ಕೊಟ್ಟಿದ್ದೀವಿ ಸ್ಮೆಲ್ಸ್ ಎಲ್ಲ ಹೊರಗಡೆ ಬರಲಿ ಅಂತ. ಆ್ಯಂಡ್ ಒಂದು <coughs> ಟಾಲ್ ಯೂನಿಟ್ ಇದೆ. ಆ್ಯಂಡ್ ಇಲ್ಲೂ ಕೂಡ ಎಕ್ಸಾಕ್ಟ್ಲಿ.
ಓ, ಟಾಲ್ ಯೂನಿಟ್ ಅದು. ಪಿಲ್ಲರ್ ಬಂದಿದೆ ಏನೋ ಹಾಕಿದ್ದೀರಾ ಅಂದ್ಕೊಂಡೆ, ನಿಜವಲ್ಲ ಅಷ್ಟು ಚೆನ್ನಾಗಿದೆ ಅದು.
ಆ್ಯಂಡ್ ಇಲ್ಲಿ ಟಾಲ್ ಯೂನಿಟ್ ಇದೆ ಇನ್ನೊಂದು, ಮತ್ತು ರೋಲಿಂಗ್ ಶಟರ್ ಕೂಡ ಕೊಟ್ಟಿದ್ದೀವಿ. ಆ್ಯಂಡ್ ಕಂಪ್ಲೀಟ್ ನಿಮಗೆ ಯು ಶೇಪಲ್ಲಿ ಲಾಫ್ಟ್ ಇದೆ. ಸೊ ಲಾಫ್ಟ್ ನಿಮಗೆ ವಿತೌಟ್ ಹ್ಯಾಂಡಲ್ ಲೆಸ್ ಇದೆ, ಅಂದರೆ ಪುಷ್ ಟು ಓಪನ್ ಇದೆ.
ಎಲ್ಲ ಕಡೆಗೂ.
ಎಕ್ಸಾಕ್ಟ್ಲಿ. ಅಲ್ಲಿ ನಿಮಗೆ G profile handles, so G profiles handles ಇದೆ.
ಹ್ಞೂ ಹ್ಞೂ
So yes sir, ಇದಿಷ್ಟು.
ಎಸ್ ಮೇಡಮ್, ಏನಪ್ಪ ಅಂದರೆ ಈ ಮನೇಲಿ ಎಲ್ಲ ಕಡೆನೂ ಲೈಟ್ ಆಫ್ ಮಾಡಿಬಿಟ್ಟು ಬರೀ ಈ ಏರಿಯಾದಲ್ಲಿ ಮಾತ್ರ, ಅಂದರೆ ಕಿಚನ್ ಏರಿಯಾದಲ್ಲಿ ಮಾತ್ರ ಲೈಟ್ ಆನ್ ಮಾಡಿದ್ರೆ ಒಳ್ಳೆ ನಿಜವಾಗಲೂ ಏನಾದ್ರು ಒಂದು ಸೆಟ್ ಆಗ್ದಂಗೆ ಇರುತ್ತೆ, ಅಷ್ಟು ಚೆನ್ನಾಗಿದೆ.
Yeah, and ಎಕ್ಸಾಕ್ಟ್ಲಿ ಓಪನ್ ಶೆಲ್ಫ್ಸ್ ಕೂಡ ಇದೆ ನೋಡಿ ನಿಮಗೆ.
ಏನಂತೀರ ವೀಕ್ಷಕರೇ? definitely ಅದಂತೂ ನಿಜ.
ಚಿಮ್ನಿ ಅಕ್ಕಪಕ್ಕದಲ್ಲಿ ಕೂಡ ಒಂದಿಷ್ಟು ಓಪನ್ ಶೆಲ್ಫ್ ಕೊಟ್ಟಿದ್ದೀವಿ, ಅದ್ರ ಒಳಗಡೆ ಲೈಟ್ಸ್ ಇದೆ.
ಹ್ಞೂ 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 ಹ್ಞೂ
ಸೊ ಅಫ್ಕೋರ್ಸ್ ಡಿಸ್ಪ್ಲೇ unit ಥರನೂ ಯೂಸ್ ಆಗುತ್ತೆ. ಒಳಗಡೆ ಏನೇ ಥಿಂಗ್ಸ್ ಇಟ್ಟರು ಅದು ವಿಸಿಬಲ್ ಇರುತ್ತೆ. So Easy access ಇರುತ್ತೆ.
okay. ಹ್ಞೂ ನನಗಂತೂ ಒಂಥರ ತೃಪ್ತಿನೇ ಇಲ್ಲ ಮೇಡಮ್, ಬೇಜಾರು ಮಾಡ್ಕೋಬೇಡಿ.
ಓಕೆ ಸರ್, ಯಾ. ಹ್ಞೂ ಹ್ಞೂ ಹ್ಞೂ
ಯಾಕೆಂದರೆ ಒಂದು ಕಿಚನ್ ನೋಡ್ತೀನಿ, ಇಷ್ಟಪಡ್ತೀನಿ, ಮತ್ತೊಂದು ಮನೆಗೆ ಹೋಗ್ತೀವಿ ಇನ್ನೂ ಚೆನ್ನಾಗಿರುತ್ತೆ, ಮತ್ತೊಂದು ಮನೆಗೆ ಹೋಗ್ತೀವಿ ಇನ್ನೂ ಚೆನ್ನಾಗಿರುತ್ತೆ. ಅದಕ್ಕೆ ತೃಪ್ತಿ ಅನ್ನೋದೇ ಆಗ್ತಾಯಿಲ್ಲ. ಅದು ಯಾವತ್ತು ತೃಪ್ತಿ ಆಗುತ್ತೆ ಅಂದರೆ ನೀವು ಯಾವತ್ತು ನಮ್ಮ ಮನೆಗೆ ಇಂಟೀರಿಯರ್ ಡಿಸೈನ್ ಮಾಡಿಕೊಡ್ತೀರಾ ಆವತ್ತು ತೃಪ್ತಿ ಆಗುತ್ತೆ.
ಶೋರ್ ಸರ್, ಮಾಡೋಣ.
ಎಲ್ಲರ ಮನೆಯ ಕಿಚನ್ನು ಒಂದೊಂದು ಟಿಪ್ಸ್ ತೊಗೊಂಬಿಟ್ಟು ನಾವು ಸಹ ನಮ್ಮನೆ ಕಿಚನ್ನ ಒಂದಲ್ಲ ಒಂದಿನ ರೆಡಿ ಮಾಡಿಸ್ತೀನಿ. ಆ ಸಮಯ ಬರುತ್ತೆ ನಿಮ್ಮೆಲ್ಲರ ಆಶೀರ್ವಾದದಿಂದ ನಮ್ಮ ಮನೆಯ ಹೋಮ್ ಟೂರ್ ಮಾಡ್ತಕ್ಕಂಥದ್ದು. ಎನಿವೆ, ಈಗೇನು ನೋಡ್ತಾ ಇದ್ದೀವಿ? ಹ್ಞೂ
ಇದಿಷ್ಟು ಕಿಚನ್ ಬಗ್ಗೆ. ಇಲ್ಲೊಂದು ರೂಮ್ ಇದೆ, ಗೆಸ್ಟ್ ಬೆಡ್ರೂಮ್, ಅದನ್ನ ನೋಡೋಣ ಬನ್ನಿ.
ಹ್ಞೂ ಹ್ಞೂ ಗೆಸ್ಟ್ ಅಥವಾ ಪೇರೆಂಟ್ಸ್ ಬೆಡ್ರೂಮ್ ಏನಾದ್ರು ಅನ್ಕೋಬೋದು.
ಎಸ್
ಮೇಲ್ಗಡೆ ಎರಡು ರೂಮ್ ಇರ್ತಕ್ಕಂಥದ್ದು, ಇಲ್ಲಿ ನೋಡಿ. ಆಮೇಲೆ ಮೇಲ್ಗಡೆ ಫಸ್ಟ್ ಫ್ಲೋರ್ಗೆ ಹೋಗೋಣ.
ಯಾ. ಸೊ ಇವಾಗ ನಾವು ಪೇರೆಂಟ್ಸ್ ಬೆಡ್ರೂಮಲ್ಲಿದ್ದೀವಿ, I mean guest bedroom. So ಇಲ್ಲಿ ಕಾಟ್, ಬೆಡ್ ಬ್ಯಾಕ್ವರ್ಡ್ ಡಿಸೈನ್ ಮತ್ತು ವಾರ್ಡ್ರೋಬ್ ಕಮ್ ಸ್ಟಡಿ ಟೇಬಲ್ ಇದೆ. ಸೊ ಇಲ್ಲಿ ಸ್ಲೈಡಿಂಗ್ ವಾರ್ಡ್ರೋಬ್ ಏನು ಕೊಟ್ಟಿದೆ, again depends on the space constraints. ನಿಮಗೆ ಓಪನ್ ಮಾಡೋಕ್ಕೆ ಜಾಗ ಇಲ್ದಿರೋದ್ರಿಂದ complete sliding with study table. So full length loft ಇದೆ. ಆ್ಯಂಡ್ ಇದು ನಿಮಗೆ highlighter and solid colour with mirror with T patties. So ಹೈಲೈಟಲ್ಲಿ ನಿಮಗೆ ನಾನು ತುಂಬ ಸಲ ಮೆನ್ಷನ್ ಮಾಡಿದ್ರೆ ನಿಮಗೆ ಯಾವಾಗಲೂ ಮ್ಯಾಟ್ ಫಿನಿಶಸ್ ಸಿಗುತ್ತೆ. ಅದ್ರಲ್ಲಿ ಡಿಫ್ರೆಂಟ್ ಆಪ್ಷನ್ಸ್ ಇರುತ್ತೆ, ಬಟ್ರೆ ಫಿನಿಶಿಂಗ್ ಮಾತ್ರ ನಿಮಗೆ ಮ್ಯಾಟಲ್ಲೇ ಬರುತ್ತೆ. ಗ್ಲಾಸಿ, ಹೈ ಗ್ಲಾಸಿ ಯಾವುದು ಆಪ್ಷನ್ ಸಿಗಲ್ಲ. So and one more thing ಅಂದರೆ ಇಲ್ಲಿ ಎಲ್ಲಿ ಡ್ರೆಸ್ಸಿಂಗ್ ಟೇಬಲ್ ಇಡೋದು ಅಥವಾ ಡ್ರೆಸ್ಸಿಂಗ್ ಪ್ರಾವಿಷನ್ ಕೊಡೋದಂತ ಯೋಚನೆ ಮಾಡಿದಾಗ ಅವರಿಗೆ ವಾರ್ಡ್ರೋಬ್ ಒಳಗಡೆನೇ ಡ್ರೆಸ್ಸಿಂಗ್ ಏರಿಯಾ ಕೊಟ್ಟಿದ್ದೀವಿ. So mirror with storage. So ಒಂದೇ ಒಂದು ಡಿಸ್ಅಡ್ವಾಂಟೇಜ್ ಅಂದರೆ ಇದರಲ್ಲಿ ಯಾವಾಗಲೂ ನೀವು ಮಿರರ್ ನೋಡಬೇಕಂದ್ರೆ ಓಪನ್ ಮಾಡಬೇಕಾಗುತ್ತೆ ವಾರ್ಡ್ರೋಬ್, ಅದೊಂದು ಡಿಸ್ಅಡ್ವಾಂಟೇಜ್ ಬಿಟ್ಟರೆ. ಬಟ್ ಮಿರರ್ ಎಲ್ಲ ನಿಮಗೆ ಒಳಗಡೆನೆ ಕನ್ಸೀಲ್ ಆಗಿರೋದ್ರಿಂದ ಹೊರಗಡೆ ಏನು ರಿಫ್ಲೆಕ್ಷನ್ಸ್ ಇರಲ್ಲ, ಎದ್ದ ತಕ್ಷಣ ಮಿರರ್ ನೋಡೋ ಆಪ್ಷನ್ಸ್ ಎಲ್ಲ ಇರಲ್ಲ. ಅಡ್ವಾಂಟೇಜು ಇದೆ, the same way disadvantage ಕೂಡ ಇದೆ. ಆ್ಯಂಡ್ ಇನ್ನು cot king size cot with hydraulic ಇರುತ್ತೆ, ಒಳಗಡೆ ನೀವು ಎತ್ತಿದ್ರೆ ಒಳಗಡೆ ಸ್ಟೋರೇಜ್ ಇರುತ್ತೆ. And continuity cushion with bed backward design. So ಇಲ್ಲಿ ನೋಡ್ತಿದ್ರಲ್ಲ, ಇದು ರಾಫ್ಟರ್ಸ್, ಇದು ಆ್ಯಕ್ಚುಲಿ ಆ ಮ್ಯಾನುವಲ್ ರಾಫ್ಟರ್ಸ್, ಅಂದರೆ ನಿಮಗೆ ಕಾರ್ಪೆಂಟರು ಸೈಟಲ್ಲೇ ಮಾಡಿರ್ತಾರೆ. ಈ ಮುಂಚೆ ಎಲ್ಲ ನೋಡಿರೋದು ನೀವು ಲೂವರ್ಸ್ ಅಂತ, ಅದು ಆರ್ಟಿಫಿಷಿಯಲ್ ಆಗಿ ಸಿಗುತ್ತೆ. ಇದು ಮಾತ್ರ ಮ್ಯಾನ್ ಮೇಡ್. ಆ್ಯಂಡ್ ಪಕ್ಕದಲ್ಲಿ complete white colour laminate use ಮಾಡಿಬಿಟ್ಟು ಬ್ಲ್ಯಾಕ್ ಟೀ ಪಟ್ಟಿ ಯೂಸ್ ಮಾಡಿದ್ವಿ. ಸೇಮ್ ಇದೇ ಥರ ಥೀಮ್ ಇರಲಿ ಅಂತ. ಆ್ಯಂಡ್ ಸೀಲಿಂಗ್ ಬಂದ್ಬಿಟ್ಟು peripheral ceiling with petal designs ಇದೆ. ಫ್ಯಾನ್ಸ್ ಉದ್ದ ಒಂದು 4 ಪೆಟಲ್ ಡಿಸೈನ್ಸ್ ಕೊಟ್ಟಿದ್ದೀವಿ. ಸೊ ಎಸ್, ಇದಿಷ್ಟು ಪೇರೆಂಟ್ಸ್ ಬೆಡ್ರೂಮ್ ಬಗ್ಗೆ. ಇವಾಗ ಇಲ್ಲಿ 3 ಫ್ಲೋರ್ಸ್ ಬಿಲ್ಡಿಂಗ್ ಇದು, ground floor, first and second. ಈಗ ಸೆಕೆಂಡ್ ಫ್ಲೋರ್ ನೋಡೋಣ ಬನ್ನಿ. ಅಲ್ಲಿ ಮಾಸ್ಟರ್ ಬೆಡ್ರೂಮ್ ಮತ್ತು ಕಿಡ್ಸ್ ಬೆಡ್ರೂಮ್ ಇದೆ.
ಅಶ್ವಿನಿ ಮೇಡಮ್, ಎಲ್ಲರೂ ಕೂತ್ಕೊಂಡು, ಫ್ಯಾಮಿಲಿ ಎಲ್ಲ ಕೂತ್ಕೊಂಡು ಇಲ್ಲಿ ಊಟ ಮಾಡಿದ್ರೆ ಫ್ಯಾಮಿಲಿ ಲಂಚ್ ಆಗುತ್ತೆ, ಸುಮ್ಮನೆ ಕೂತ್ಕೊಂಡ್ರೆ ಫ್ಯಾಮಿಲಿ ಲಾಂಚ್ ಆಗುತ್ತೆ ಅಲ್ವಾ?
Yes sir. Yes sir, actually ಹಾಂ ಹೌದು.
ಹಾಂ, ಓಕೆ, ಹೇಳಿ ಮೇಡಮ್, ಏನು ಮಾಡಿದ್ದೀರಾ ಇಲ್ಲಿ?
ಇಲ್ಲಿ ಬೇಸಿಕ್ಲಿ ಜಸ್ಟ್ ಫಾಲ್ ಸೀಲಿಂಗ್ ಮಾಡಿರೋದು.
ಹ್ಞೂ
ಸೊ ನೀವು ಸ್ಟೆಪ್ಸ್ ಹತ್ಕೊ ಬರ್ತಿದ್ರೆ ಅಲ್ಲಿ ಒಂದು ಡಿಸೈನರ್ ಒಂದು ಆರ್ಟಿಫ್ಯಾಕ್ಟ್ ಇದೆ.
ಹ್ಞೂ
ಆ್ಯಂಡ್ ಸನ್ ಸ್ಕೈ ಲೈಟಲ್ಲಿ ನೀವು ನೋಡ್ತಿರ್ಬೋದು, ದೊಡ್ಡದಾಗಿರೋ ಒಂದು ಶಾಂಡ್ಲಿಯರ್ ಇದೆ. ಅಲ್ಲೂ ಕೂಡ ಸೀಲಿಂಗ್ ಇದೆ.
ಆ ಶ್ಯಾಂಡ್ಲಿಯರ್ ನಿಜವಾಗ್ಲೂ ತುಂಬ ಚೆನ್ನಾಗಿದೆ ಅಲ್ಲ, ಅಲ್ಟಿಮೇಟ್ ಆಗಿದೆ, ಎಕ್ಸಲೆಂಟ್ ಆಗಿದೆ.
ಮರ್ಕ್ಯೂರ್ ಇದು ಸರ್, ಅದು ಇವಾಗ ತುಂಬ ಟ್ರೆಂಡಿಂಗ್ನಲ್ಲಿದೆ ಆ ಪರ್ಟಿಕ್ಯುಲರ್ ಶಾಂಡ್ಲಿಯರ್.
ಬಟ್ ಆ ಸ್ಕೈಲೈಟ್ ಇದ್ರೂ ಸಹ ಅದು ಡಬಲ್ ಒಂಥರ ವೈಟ್ ಆ್ಯಂಡ್ ಆ ಒಂದು ಯೆಲ್ಲೋ ಶೇಡ್ ಎರಡೂ ಸಹ ಮಿಕ್ಸ್ ಆಗಿ ತುಂಬ ಚೆನ್ನಾಗಿದೆ.
ಯಾ, ಆ್ಯಂಡ್ ಅಲ್ಲಿ ಕೂಡ ಸೀಲಿಂಗ್ ಮಾಡಿರೋದು, ಅಗೇನ್ ಪೆರಿಫರಲ್ ಸೀಲಿಂಗ್.
ಹ್ಞೂ
ಮತ್ತೆ ಇಲ್ಲಿಯೂ ಕೂಡ ಪೆರಿಫರಲ್ ಸೀಲಿಂಗ್ ಆ್ಯಂಡ್ ಒಳಗಡೆ ಸ್ವಲ್ಪ ಕ್ರಿಸ್ ಕ್ರಾಸಲ್ಲಿ ಸೀಲಿಂಗ್ ಡಿಸೈನ್ಸ್ ಇದೆ.
ಕೆಲವು ಕಡೆ ತುಂಬ ನೀವು ಮೆಟಲ್ ಮೇ ಬಿ ವುಡ್ ಉಪಯೋಗಿಸಿರ್ತೀರಾ, ಅಥವಾ ಇಲ್ಲ ಅಂತಂದರೆ ನೀವು ಅದಕ್ಕೆ ಬಂದು ಫುಲ್ ಪೇಂಟ್ ಮಾಡಿರ್ತೀರ.
ಪೇಂಟ್ ಮಾಡಿರ್ತೀವಿ.
ಇಲ್ಲಿ ವೈಟ್ ಇದ್ರೂ ಆ ಒಂದು ಆ ವೈಟ್ಗೂ ಒಳಗಡೆ ಇರ್ತಕ್ಕಂಥ ಎಲ್ಲೋ ಲೈಟ್ಗೂ ಎಷ್ಟು ಚೆನ್ನಾಗಿ ಕಾಂಬಿನೇಷನ್ ಆಗ್ತದೆ, ಆ ಡೆಪ್ತು ತುಂಬ ಚೆನ್ನಾಗಿ ಕಾಣ್ತಾ ಇದೆ.
ಹಾಂ, ಒಳಗಡೆ ಕೇಳ್ತಾ ಇದ್ದೀರಾ?
ಲವ್ಲಿ.
ಎಸ್ ಎಸ್, 4 ಇಂಚಸ್ ಇರುತ್ತೆ ಅದು.
ಹೌದು, 1 2 3 ಒಂದು 4 ಲೇಯರ್ಸ್ ಏನೋ ಕಾಣಿಸ್ತಾ ಇದೆಯಲ್ಲ, ಅಲ್ಟಿಮೇಟು.
ಎಕ್ಸಾಕ್ಟ್ಲಿ.
ಈ ರೀತಿ 4 ಲೇಯರ್ ಕಾಣೋದಕ್ಕೆ ಏನಂತೀರ ನೀವು?
ಫೋರ್
ಎಷ್ಟೇ ಲೇಯರ್ ಇದ್ದರೂ ಅದೇ ಸೀಲಿಂಗೆ.
ಸೀಲಿಂಗೇನೆ, ಫಾಲ್ ಸೀಲಿಂಗೇನೆ ಅನ್ನೋದು. ಬಟ್ ಲೇಯರ್ ಜಾಸ್ತಿ ಮಾಡಿದಾಗ ಏನಾಗುತ್ತೆ ಅಂದರೆ ಫಾಲ್ ಸೀಲಿಂಗ್ ಹೈಟು ನಿಮಗೆ ಜಾಸ್ತಿ ಆಗುತ್ತೆ.
ಹ್ಞೂ
ಜನರಲ್ ಆಗಿ ನಿಮಗೆ ಫ್ಲೋರ್ ಟು ಸೀಲಿಂಗ್ ಕರ್ಟನ್ಸ್ ಹಾಕ್ತೀನಿ ಅಂದರೆ 8 ಇಂಚಸ್ ಇರುತ್ತೆ, ಇಲ್ಲಾಂದರೆ 6 to 4 inches ಇರುತ್ತೆ. ಸೊ ಲೇಯರ್ ವೈಸ್ ಲೇಯರ್ ಮಾಡ್ತೀನಿ ಅಂದಾಗ ಅವು ಸ್ವಲ್ಪ ಹೈಟ್ ಕಮ್ಮಿ ಆಗುತ್ತೆ.
ಹ್ಞೂ ಹ್ಞೂ it's okay.
ಡಬಲ್ ಹೈಟಲ್ಲಿ it's okay, but Leaving ಅಂದರೆ ಈ ಥರ ರೂಮ್ಸಲ್ಲೆಲ್ಲ ಆದಾಗ ಹೈಟ್ ತುಂಬ ಕಮ್ಮಿ ಮಾಡೋಕ್ಕಾಗಲ್ಲ.
ಎಸ್, ನೀವು ಏನಾದರೂ ಡಬಲ್ ಹೈಟ್ ಇದ್ದರೆ ಏನು ಡಿಸ್ಟರ್ಬೆನ್ಸ್ ಇಲ್ಲ ಅಂದರೆ ಖಂಡಿತ ಈ ರೀತಿಯಾದಂಥ ಸೀಲಿಂಗ್ ಮಾಡಿಸಿ, ಒಳ್ಳೆ ಫೀಲ್ ಕೊಡ್ತಾ ಇದೆ.
ಓಕೆ,
ಬನ್ನಿ ಈಗ ಮಾಸ್ಟರ್ ಬೆಡ್ರೂಮ್ ನೋಡೋಣ.
ಯಾ. ಸೊ ನಾವಿವಾಗ ಮಾಸ್ಟರ್ ಬೆಡ್ರೂಮಲ್ಲಿದ್ದೀವಿ. ಫ್ರಮ್ the starting ಇಲ್ಲಿ ನಾನು ಒಂದು ಕಂಪ್ಲೀಟ್ ಒಂದು ಫುಲ್ ಫ್ಲೆಡ್ಜ್ ಡ್ರೆಸ್ಸಿಂಗ್ ಯೂನಿಟ್ ಇದೆ. ಅಲ್ಲಿ ಸಿ ಶೇಪ್ ಮಿರರ್ ಹಿಂದೆ ಲೂವರ್ಸ್, ಪಕ್ಕದಲ್ಲಿ ಒಂದು ಟಾಲ್ ಯೂನಿಟ್, ಅಂದರೆ ಟಾಲ್ ಯೂನಿಟ್ ಕೊಟ್ಟಿದ್ದೀವಿ. ಒಳಗಡೆ ಅವರು ಕಾಸ್ಮೆಟಿಕ್ಸ್ ಎಲ್ಲ ಸ್ಟೋರ್ ಮಾಡ್ಕೋಬೋದು with tinted glass with black profile. And ಇಲ್ಲೊಂದು ಸ್ಟೋರೇಜ್ ಇದೆ ನಿಮಗೆ, 2 ಡ್ರಾವರ್ಸು, ಒಂದು ಲೆಡ್, ಇಲ್ಲೊಂದು ಲೆಡ್ಜ್ ಕೊಟ್ಟಿರೋದ್ರಿಂದ ಏನಾದರೂ ಥಿಂಗ್ಸ್ ಅಲ್ಲೇ ಇಟ್ಕೊಂಡು ರೆಡಿ ಆಗ್ಬೋದು. ಆ್ಯಂಡ್ ನೆಕ್ಸ್ಟ್ ಕಂಟಿನ್ಯೂಟಿ ನಿಮಗೆ ಬೆಡ್ ಬ್ಯಾಕ್ವರ್ಡ್ ಡಿಸೈನ್ ಇದೆ ಟಿಲ್ the end. ಇಲ್ಲಿ king size cot with hydraulic lift up ಇದೆ. ಆ್ಯಂಡ್ ಬೆಡ್ ಬ್ಯಾಕ್ವರ್ಡ್ ಡಿಸೈನಲ್ಲಿ full length cushion with T patties ಇದೆ. ಸೊ ಆ ಕಡೆ ಈ ಕಡೆ ನೋಡ್ತಿದ್ರೆ ಇಲ್ಲಿ ಪ್ಯಾನ್ಲಿಂಗ್ ಮಾಡಿದ್ದೀವಿ ಮತ್ತು ಆಕ್ರಿಲಿಕ್ ಶೀಟ್ ಕೂಡ ಹಾಕಿದ್ದೀವಿ. The same way ಅಲ್ಲೂ ಕೂಡ ಪ್ಯಾನ್ಲಿಂಗ್ ಮಾಡಿಬಿಟ್ಟು acrylic sheet with T patties. And ಆ ಕಡೆ ಈ ಕಡೆ ಸೈಡ್ ಟೇಬಲ್ಸ್ ಇದೆ. ಆ್ಯಂಡ್ ಇಲ್ಲೂ ಕೂಡ ನಿಮಗೆ sliding wardrobe with study table ಇದೆ. ಇಲ್ಲೂ ಆಲ್ಮೋಸ್ಟ್ ಈ ಮನೇಲಿ ನೀವೆಲ್ಲೇ ನೋಡ್ತಿದ್ರು ಬೇಜ್ ಕಾಂಬಿನೇಷನ್ ಎಲ್ಲ ಕಡೆ ಇದೆ ವಿತ್ ರೋಸ್ ಗೋಲ್ಡ್ ಹ್ಯಾಂಡಲ್ಸ್ ಮತ್ತು ನಾಬ್ಸ್ಗಳು. ತುಂಬ ವಿಡಿಯೋದಲ್ಲಿ ಮೆನ್ಷನ್ ಮಾಡಿದ್ದೀನಿ ನಾನು. ವಾರ್ಡ್ರೋಬ್ ಇಂಟರ್ನಲ್ಸು ನಿಮಗೆ ಹೇಗೆ ಬೇಕೋ ಆ ಥರ ಕಸ್ಟಮೈಸ್ ಮಾಡ್ಕೋಬೋದು. ಓಪನ್ ಶೆಲ್ಫ್ ಇರ್ಬೋದು, ಡ್ರಾವರ್ಸು ಮತ್ತು ಓಪನ್ ಶೆಲ್ಫು, ಮಧ್ಯದಲ್ಲಿ ಏನಾದರೂ ಪಾರ್ಟಿಷನ್ಸು, ಇದೆಲ್ಲ ನಿಮಗೆ ಡಿಸೈನ್ ಫೇಸಲ್ಲಿ ಕಂಪ್ಲೀಟಾಗಿ ಇನ್ ಡೀಟೇಲಾಗಿ ತೋರಿಸ್ತೀವಿ. ನಿಮ್ಗೆ ಯಾವ ಥರ ಬೇಕೋ ಆ ಥರ ಚೂಸ್ ಮಾಡ್ಬೋದು. And it is sliding wardrobe because space again ನಿಮ್ಗೆ ಹಿಂಜ್ ಕೊಟ್ಟರೆ ಅಫ್ಕೋರ್ಸ್ ಇಲ್ಲಿ ಸ್ಪೇಸ್ ಇದೆ, ಬಟ್ ಕೆಲವೊಬ್ರು ತುಂಬ ಸ್ಲೈಡಿಂಗ್ಗೆ ಪ್ರಿಫರ್ ಮಾಡ್ತಾರೆ. ಡ್ಯೂರಬಿಲಿಟಿ ವೈಸ್ ಬಂದರೆ ಎರಡೂ ತುಂಬ ಚೆನ್ನಾಗಿ ಡ್ಯೂರಬಿಲಿಟಿ ಬರುತ್ತೆ, ಅದ್ರ ಬಗ್ಗೆ ಏನೂ ಟೆನ್ಷನ್ಸ್ ಇಲ್ಲ. So yes, and again ceiling ಬಗ್ಗೆ ಮಾತಾಡಿದ್ರೆ ಜಸ್ಟ್ ಪೆರಿಫರಲ್ ಸೀಲಿಂಗ್ ಆ್ಯಂಡ್ ಫ್ಯಾನಲ್ಲಿ ಕಂಪ್ಲೀಟ್ ಒಂದು ಫ್ಲ್ಯಾಟ್ ಸೀಲಿಂಗ್ ಕೊಟ್ಬಿಟ್ಟು ಫ್ಯಾನ್ ಹಾಕಿರೋದು. ಆ್ಯಂಡ್ ಒಂದು just to enhance the look ಒಂದು ಎರಡು ಡ್ರಾಪ್ ಲೈಟ್ ಅಂದರೆ ಹ್ಯಾಂಗಿಂಗ್ ಲೈಟ್ಸ್ನ ಡ್ರಾಪ್ ಮಾಡಿದ್ದಾರೆ. ಇದಿಷ್ಟು ಮಾಸ್ಟರ್ ಬೆಡ್ರೂಮ್ ಬಗ್ಗೆ. ನೆಕ್ಸ್ಟ್ ಕಿಡ್ಸ್ ಬೆಡ್ರೂಮ್ ನೋಡೋಣ ಬನ್ನಿ, ತುಂಬ ಚೆನ್ನಾಗಿದೆ ಅದು.
ಮೇಡಮ್, ತುಂಬ ಚೆನ್ನಾಗಿದೆ ಮಾಸ್ಟರ್ ಬೆಡ್ರೂಮು.
Yes sir.
ಅದರಲ್ಲಂತೂ ಕಾಂಬಿನೇಷನ್ ಬ್ಯೂಟಿಫುಲ್, ಎಕ್ಸಲೆಂಟ್. ಕಂಪ್ಲೀಟ್ ಎಲ್ಲ ಕಡೆಗೂ ಎಲ್ ಶೇಪಲ್ಲಿ ವಾಲ್ನ ಕವರ್ ಮಾಡಿಬಿಟ್ಟಿದ್ದಾರೆ ವುಡ್ಡಿಂದ. ಬಟ್ ಏನಪ್ಪ ಅಂದರೆ ಈ ಮನೆಯಲ್ಲಿ ಒಂದು ಈ ಅಂದ ಚೆನ್ನಾಗಿ ಕಾಣೋದಕ್ಕೆ ಮುಖ್ಯ ಆ ವಿಶಾಲತೆ. ತುಂಬ ಚೆನ್ನಾಗಿ ಪ್ಲ್ಯಾನ್ ಮಾಡಿ ಮನೆಯೂ ಕಟ್ಟಿರೋದ್ರಿಂದ ಹಾಲು ಜೇನು ಬೆರೆತಂತಿದೆ ಮನೆ ಮತ್ತು ನಿಮ್ಮ ಇಂಟೀರಿಯರ್ ಡಿಸೈನು.
Thank you.
ಇನ್ನು ಕಿಡ್ಸ್ ಬೆಡ್ರೂಮ್ ಬನ್ನಿ, ಅದನ್ನು ನೋಡೋಣ. ಮೇಡಮ್, ಮಾಸ್ಟರ್ ಬೆಡ್ರೂಮಲ್ಲಿ ಇದ್ದಾಗ ಮನಸ್ಸೇನೋ ದೊಡ್ಡವ್ರ ಥರ ಇತ್ತು. ಈ ಬೆಡ್ರೂಮ್ ಬಂದ ತಕ್ಷಣ ಮಕ್ಕಳ ಥರ ಮನಸ್ಸಾಗೋಯ್ತಲ್ಲ ಮೇಡಮ್.
ಸೊ of course enter ಆದ ತಕ್ಷಣ ಒಂದು ತುಂಬ ಒಂದು ಬೇರೆ ಥರ ಫೀಲ್ ಬರುತ್ತೆ ಈ ರೂಮಲ್ಲಿ.
ಹೌದು.
ಸೊ ಇಲ್ಲಿ ಅಫ್ಕೋರ್ಸ್ ಇಬ್ರು ಹುಡುಗರೇ ಇರೋದ್ರಿಂದ ಎರಡು ಕಾಟ್ ಮಾಡಿದ್ದೀವಿ.
ಹ್ಞೂ ಹ್ಞೂ
ಓಕೆ, ಸೊ ಇದೊಂಥರ ನಿಮಗೆ ದಿವಾನ್ ಕಾಟ್ ಅಂತ ಬರುತ್ತೆ ಗೊತ್ತಾ, ಆ ಸೈಜಲ್ಲಿ ಬರುತ್ತೆ ನಿಮಗೆ.
ಹೌದು.
ಅಫ್ಕೋರ್ಸ್ ಇದು ಕೂಡ ನಿಮ್ಗೆ ಸ್ಟೋರೇಜ್ ಇರುತ್ತೆ.
ಓಕೆ,
ಸೊ ಬ್ಲೂ ಥೀಮಲ್ಲಿ ಕಂಪ್ಲೀಟ್ ಈ ಮನೆನ ಅಂದರೆ ಈ ರೂಮ್ನ ಡಿಸೈನ್ ಮಾಡಿರೋದು.
ಎಸ್,
ಸೊ ಎರಡು ಕಾಟು, ಕುಷನ್ಸ್, ಫುಲ್ ಲೆಂತ್ ಕುಷನ್ ಇದೆ. ಇದು bed back wall design with customise wallpaper and ನನ್ನ ರೈಟ್ ಸೈಡಲ್ಲಿ ಕೂಡ ಕಸ್ಟಮೈಸ್ ವಾಲ್ ಪೇಪರ್ ಇದೆ.
ಅದಂತೂ ಒಳ್ಳೆ ಕ್ವಾಲಿಟಿ ವಾಲ್ಪೇಪರ್, ತುಂಬ ಚೆನ್ನಾಗಿದೆ ಅದು.
ಎಕ್ಸಾಕ್ಟ್ಲಿ. ಇವನ್ ಅಂಡ್ ನಮ್ಮ ಎದುರುಗಡೆ ನಿಮಗೆ ವಾರ್ಡ್ರೋಬ್ ಇದೆ, ಅದು ಕೂಡ ಸ್ಲೈಡಿಂಗ್ ವಾರ್ಡ್ರೋಬ್ with blue colour.
ಹ್ಞೂ ಹ್ಞೂ but ಎಲ್ಲ ಒಂದೇ ಕಲರ್ ಥೀಮಲ್ಲಿ ತೊಗೊಂಡೋಗಿರ್ತಕ್ಕಂಥದ್ದು, ಇವನ್ Wallpaper ಇರ್ಬೋದು ಎಲ್ಲನೂ.
Exactly. ಹೌದು.
ಬಟ್ ಏನಂದರೆ ನಾನು ಅಬ್ಸರ್ವ್ ಮಾಡಿದ್ದೇನೆಂದರೆ ನೀವು ಇಲ್ಲಿ ಚೆನ್ನಾಗಿ ಯುಟಿಲೈಸ್ ಮಾಡ್ಕೊಂಡಿದ್ದೀರಾ ಈ ಒಂದು ರೂಮ್ನ. ಕಾರಣ ಏನಂದರೆ ನಾಳೆ ಮಕ್ಕಳು ಬೆಳೆದ್ರು ಸಹ ಇಮಿಡಿಯೇಟಾಗಿ ಟಕ್ಕಂತ ವಿತೌಟ್ ಎನಿ ಪೇನ್ ಆಲ್ಟ್ರೇಷನ್ ಮಾಡ್ಕೋಬೋದು ಬೇಕಿದ್ರೆ
ಸರ್ ಅಂದರೆ ಏನು ಮಾಡಿ ಜಸ್ಟ್ ವಾಲ್ ಪೇಪರ್ ಚೇಂಜ್ ಮಾಡಿದ್ರೆ ಆಯಿತು ಸರ್.
ಅಷ್ಟೇ.
ಎಕ್ಸಾಕ್ಟ್ಲಿ. ಸೊ ಹುಡುಗರಾಗಿರೋದ್ರಿಂದ ಹುಡುಗರಿಗೆ ನಿಮಗೆ ಸ್ವಲ್ಪ ಈ ಥರ ಬ್ಲೂ ಕಲರ್ಸ್ ಇಷ್ಟ ಆಗುತ್ತೆ.
ಹ್ಞೂ
ಆ್ಯಂಡ್ ವಾರ್ಡ್ರೋಬ್ ನೋಡಿದ್ರೆ ಸ್ಲೈಡಿಂಗ್ ವಾರ್ಡ್ರೋಬ್ ಇದೆ. ಅಗೇನ್ ಸ್ಪೇಸ್ ತುಂಬ ಜಾಸ್ತಿ ಉಳಿಲಿ ಅಂತ ಸ್ಲೈಡಿಂಗ್ ವಾರ್ಡ್ರೋಬ್ ಮಾಡಿರೋದು. 3 shutters wardrobe and full length loft ಇದೆ. ಸೊ ಹುಡುಗರಾಗಿರೋದ್ರಿಂದ ಇವ್ರಿಗೆ ಪರ್ಟಿಕ್ಯುಲರ್ಗೆ ಡ್ರೆಸ್ಸಿಂಗ್ ಯೂನಿಟ್ ಅಂತ ಏನು ಮಾಡಿಲ್ಲ.
ಏನಿಲ್ಲ.
ಹಾಂ, ಎಂಡಲ್ಲಿ ಅಂದರೆ ನಿಮ್ಗೆ ಡೋರ್ ಓಪನ್ ಆದ ತಕ್ಷಣ ಒಂದು ಸ್ಟೋರೇಜ್ ಕೊಟ್ಟಿದ್ದೀವಿ ಯೂಸ್ ಕ್ಲೋತ್ಸ್ ಇಡೋದಕ್ಕೆ, ಅಂದರೆ ಹ್ಯಾಂಗ್ ಮಾಡೋದಕ್ಕೆ. ಅಲ್ಲೇ ನಿಮ್ಗೊಂದು ಫುಲ್ ಲೆಂತ್ ಮಿರರ್ ಕೊಟ್ಟಿದ್ದೀವಿ ಸರ್.
ಓಕೆ, ಸೂಪರ್. ಅದು ಒಂಥರ ಪಿಲ್ಲರ್ ಥರನೂ ಕಾಣುತ್ತೆ, ವುಡನ್ ಪಿಲ್ಲರ್ ಅಲ್ವಾ?
ಎಕ್ಸಾಕ್ಟ್. ಯಾ, ಎಸ್, ಇದಿಷ್ಟು.
ಎಕ್ಸಲೆಂಟ್ ಮೇಡಮ್, ಎಕ್ಸಲೆಂಟಾಗಿದೆ ಮನೆ. ನೀವು ನನ್ನ ಕೇಳ್ತೀರಾ ಜನರಲಾಗಿ, ಬಟ್ ಸ್ವಾರ್ಥ ಇಲ್ದಿರ ಹೇಳಿ, ನಿಮ್ಗೆ ಈ ಮನೇಲಿ ಏನು ಇಷ್ಟ ಆಯಿತು?
ನನಗೆ ಸರ್ ಕಂಪ್ಲೀಟ್ ಲಿವಿಂಗ್ ಇಷ್ಟ ಆಯಿತು.
ಲಿವಿಂಗು.
ತುಂಬ ಸ್ಪೇಷಿಯಸ್ ಆಗಿದೆ.
ಹಾಂ
ಈವನ್ ನಾನು ರೆಂಡರು ಮತ್ತು ಡಿಸೈನ್ ನೋಡ್ತಾ ಇದ್ದೆ, ಎರಡು ಕಂಪ್ಲೀಟಾಗಿ ಮ್ಯಾಚ್ ಆಗಿದೆ.
ಹಾಂ,
ಆ್ಯಂಡ್ ನಂಗೆ ಇಲ್ಲೊಂದು ಫೇವ್ರೆಟ್ ಏರಿಯಾ ಇದೆ, ಬಾಲ್ಕನಿ.
ಓಕೆ.
ಸೊ ಅದು ಕೂಡ ತುಂಬ ಚೆನ್ನಾಗಿದೆ, ಅದೊಂದ್ಸಲ ನೋಡೋಣ ಬನ್ನಿ. Yes, Buddha.
Buddha, ಅಲ್ಲಿ ನೀರು ಬರ್ತಾ ಇರುತ್ತೆ, ಮುಟ್ಟಿದ್ರೆ ವಾಟ್ರ್ ತಣ್ಣಗಿರುತ್ತೆ.
Exactly, water fountain. Yes sir, yes.
Yes, beautiful. ಬನ್ನಿ ನೋಡೋಣ.
ಓಕೆ, ಈಗ ಬಾಲ್ಕನಿಗೆ ಹೋಗ್ತಾ ಇರೋದಾ ಮೇಡಮ್?
Yes sir.
Okay, ಬಾಲ್ಕನಿನ ಮೇಡಮ್ ಇದು ಒಳ್ಳೆ ಹಾಲ್ ಸೈಜಲ್ಲಿ ಇದೆಯಲ್ಲ ಮೇಡಮ್.
Yes sir. ಹೌದು.
ಓ super, wow.
So fountain, water fountain, Buddha, stone clad.
ಅಯ್ಯೋ, ಈ ನೀರು ನೋಡ್ತಾರೆ ಆಟ ಆಡ್ತಾನ ಆಟ ಆಡ ಅನ್ಸುತ್ತೆ ಮೇಡಮ್, ಅಷ್ಟು ಚೆನ್ನಾಗಿದೆ ನೀರು. Beautiful, Excellent.
Yes sir.
ಇದು ನೀವೇ ಮಾಡಿದ್ದಾ?
ಅಲ್ಲ, ಇದು ಕ್ಲೈಂಟು ಬೇರೆ ಹತ್ರ, ಅದೇ ಪರ್ಟಿಕ್ಯುಲರ್ ವೆಂಡರ್ ಹತ್ರ ಮಾಡ್ಕೊಂಡಿರೋದು.
ಹ್ಞೂ ಹ್ಞೂ ಹ್ಞೂ
ಬಟ್ ಅವ್ರಿಗೆ ಇದೊಂದು ಬೇಕಿತ್ತು, ತುಂಬಾ ವೆರಿ ಪರ್ಟಿಕ್ಯುಲರ್ ಇದ್ರು. ಸೊ ಅಫ್ಕೋರ್ಸ್ ಎಸ್, ತುಂಬಾ ಚೆನ್ನಾಗಿದೆ. ಅಂಡ್ ನಿಮ್ ಮೇಲ್ಗಡೆ ನೋಡ್ತಾ ಇದ್ರೆ PVC fall ceiling with some spot lights.
oh my God, ನೆಲಕ್ಕಿಂತ ಸೀಲಿಂಗ್ ಚೆನ್ನಾಗಿದೆ, ಸೀಲಿಂಗಿಂತ ನೆಲ ಚೆನ್ನಾಗಿದೆ, ಎರಡರ ಕಾಂಬಿನೇಷನ್ ಸೂಪರ್ ಆಗಿದೆ.
Exactly. And your favourite
high, ಹಂಗೆಲ್ಲ ಹೇಳ್ಬೇಡಿಯಪ್ಪ, ಆಮೇಲೆ ನೋಡೋರು ತಪ್ಪು ತಿಳಿತಾರೆ. ಏನಿಲ್ಲ, ಒಂದು ಚಿಕ್ಕ ಏನು ಹೇಳ್ತಾರೆ ಅದಕ್ಕೆ, ಬಾರ್ ಕೌಂಟ್ರ್ ಇದೆ, ಬನ್ನಿ ಅದನ್ನು ನೋಡೋಣ.
bar counter ಇದೆ.
ಮೇಡಮ್, ಎಷ್ಟೋ ಗಂಡು ಮಕ್ಕಳ ಆಸೆ ಈ ರೀತಿ ಬಾರ್ ಕೌಂಟ್ರ್ ಇಡಬೇಕು ಅಂತ.
Yes sir.
ಈ ಮನೆಯವರು ಪುಣ್ಯ ಮಾಡಿದ್ರು ಅನ್ಸುತ್ತೆ, ಯಾಕಂದರೆ ಮನೆಯೊಡತಿ ಪರ್ಮಿಷನ್ ಕೊಟ್ಟು ಪಾಪ ಇದಕ್ಕೊಂದು ಅವಕಾಶ ಮಾಡಿಕೊಟ್ಟಿದ್ದಾರೆ. ಅವ್ರಿಗೊಂದು thanks ಹೇಳ್ತಾ, ಹಾಗೆ ಡಿಸೈನ್ ಮಾಡೋದಂತ ನಿಮಗೆ thanks ಹೇಳ್ತಾ, ಇದು ತುಂಬಿಸೋದಕ್ಕೆ ಸ್ವಲ್ಪ ಕಾಸ್ಟ್ಲಿನೇ ಆಗುತ್ತೆ ಅನ್ಸುತ್ತೆ, ಹಾಂ ಅಲ್ವಾ?
Yes sir. ಹಾಂ,
ಹೇಳಿ ಮೇಡಮ್ ಬಾರ್ ಕೌಂಟರ್ ಬಗ್ಗೆ.
ಎಕ್ಸಾಕ್ಟ್ಲಿ. ಇದೊಂದು ಕಂಪ್ಲೀಟ್ ಆಗಿ ನಿಮಗೆ ಇಲ್ಲಿ ಫೌಂಟೇನ್ ಇದೆ and of course gym area ತರ ಇದೆ, ಜಾಗ ಇದೆ.
ಹ್ಞೂ ಜಾಗ ಇದೆ ಕಂಪ್ಲೀಟಾಗಿ, ಲೈಟಿಂಗ್ ಇದೆ, ಸೀಲಿಂಗ್ ಇದೆ, ಒಳ್ಳೆ ಗಾಳಿ ಬೆಳಕು ಬರುತ್ತೆ.
ಹೌದು. ಹ್ಮ್ ಹ್ಮ್
ಹಾಂ, ಎಲ್ಲದಕ್ಕಿಂತ ಹೆಚ್ಚಾಗಿ ನೀವು ಮಾಡಿರ್ತಕ್ಕಂಥ ಒಂದು ಡಿಸೈನ್, ಬಾರ್ ಕೌಂಟರ್ ಡಿಸೈನ್ ನೋಡಿ, ಇಲ್ಲೂ ಫುಲ್ಲು ಕಂಪ್ಲೀಟು ಬಾಟ್ಲಿಗಳನ್ನ ಜೋಡಿಸ್ಬೋದು, ಎಲ್ಲ ಕಡೆಗೂ ಬಾಟ್ಲಿಗಳನ್ನ ಜೋಡಿಸ್ಬೋದು ಅಲ್ವಾ?
ಹ್ಮ್ ಹ್ಮ್ ಎಕ್ಸಾಕ್ಟ್ಲಿ. ಪ್ರೊಫೈಲ್ ಶಟರ್ ಕೊಟ್ಟಿದ್ದೀವಿ, rose gold, some open shelf with bronze mirror and ಕೆಳಗಡೆ ಕೂಡ ಸ್ಟೋರೇಜ್ ಇದೆ ಅಂಡ್ ಪ್ಯಾಂಟ್ರಿ ತರ ಕೂಡ ಯೂಸ್ ಮಾಡ್ಕೋಬಹುದು ನೀವು.
ಹ್ಞೂ ಹ್ಞೂ
ಎಲ್ಲ ಕಡೆ ಓಪನ್ ಶೆಲ್ಫ್ಸ್ ಇದೆ, ಆಕ್ಚುಲಿ ಜಾಸ್ತಿ ಇದೆ, ಸೊ ಫಿಲ್ ಮಾಡಬಹುದು.
ಹ್ಞೂ ಹೌದು, ಲೈಫಲ್ಲಿ ಹೊರಗಡೆ ಹೋಗಿ ಡ್ರಿಂಕ್ಸ್ ಮಾಡಿ ಆ ಟ್ಯಾಕ್ಸಿಗೆ ಡಬಲ್ ನೈಟ್ ಕೊಡೋದಕ್ಕಿಂತ ಆರಾಮಾಗಿ ಅದೇ ಖರ್ಚಲ್ಲಿ ಲೈಫ್ ಟೈಮಲ್ಲಿ ಇಲ್ಲೇ ಒಂದು ಬಾರ್ ಕೌಂಟರ್ ಮಾಡ್ಕೋಬೋದು ಎಲ್ಲರೂ. ಅದನ್ನೆಲ್ಲರೂ ಅಳವಡಿಸ್ಕೋಬೇಕು. ಸಿ, ಕೆಲವ್ರು ಏನು ಗೊತ್ತಾ, ಕೆಲವ್ರು ಕುಡಿಯೋದಿಲ್ಲ, ಟು ಬಿ ಫ್ರಾಂಕ್. ಅವ್ರು ಬಂದು ಸುಮ್ಮನೆ ಜಸ್ಟ್ ಒಂದು ಇರಬೇಕು ಮನೆಯಲ್ಲಿ, ಒಂದು ಎಲ್ಲ ಸೆಗ್ಮೆಂಟು ಇರಬೇಕು ಮನೆಯಲ್ಲಿ ಅಂತೇಳಿ ಕೆಲವ್ರು ಮಾಡಿರ್ತಾರೆ. ಬಟ್ ನಂಗೆ ಗೊತ್ತಿಲ್ಲ ಈ ಮನೆ ಓನರ್ ಹೇಗೆ ಅಂತ. ಭಾಳ ಒಳ್ಳೆಯವರು, ನೋಡ್ತಾ ಇದ್ದೆ.
Yeah, yes sir, actually.
ಹಾಂ, Okay.
So yes, ಇದಿಷ್ಟು ನಿಮಗೆ ಬಾಲ್ಕನಿ ಮತ್ತೆ ಬಾರ್ ಕೌಂಟರ್ ಬಗ್ಗೆ.
ಹ್ಞೂ ಅಂತೂ ಇಂತೂ ಇಲ್ಲಿ ಬಂದು ಬರೀ ಬಾರ್ ಕೌಂಟರ್ ಇದ್ದು ಮಾತ್ರಕ್ಕೆ ಏನೋ ಕುಡ್ದೆ ಪಾರ್ಟಿ ಮಾಡ್ಬೇಕಂತೇನಿಲ್ಲ, ಒಳ್ಳೆ ಕಾಕ್ಟೇಲ್ ಪಾರ್ಟಿನೂ ಮಾಡ್ಬೋದು, ಮಕ್ಳಿರ್ಬೋದು, ದೊಡ್ಡೋರು ಇರ್ಬೋದು, ಫ್ಯಾಮಿಲಿ ಗೆಟ್ ಟುಗೆದರ್ ಆದಾಗ ಏನು ಬೇಕಾದ್ರೂ ನೀವು ಇಲ್ಲಿ ಎಂಜಾಯ್ ಮಾಡ್ಬೋದು. ಬರ್ಡೇ ಪಾರ್ಟಿನೆಲ್ಲ ಸೂಪರಾಗಿ ಮಾಡ್ಬೋದು. ನನಗಂತೂ ಈ ಒಂದು ಕಾನ್ಸೆಪ್ಟು, ಅದು ಓಪನ್ ಏರಿಯಾದಲ್ಲಿ ಓಪನ್ ಬಾರ್ ಕೌಂಟ್ರು ಸಖತ್ ಇಷ್ಟ ಆಯಿತು, ಬ್ಯೂಟಿಫುಲ್ ಅಲ್ವಾ?
Yes sir, yes yes.
ಅಂತೂ ಇಂತೂ ನೋಡೋರಲ್ಲ ಕಂಪ್ಲೀಟ್ ಆದಂಥ ಮನೆಯ ಟೂರು ಯಾವ ರೀತಿಯಾಗಿ RAV interior ಅವರು ಡಿಸೈನ್ ಮಾಡಿದ್ದಾರೆ ಅಂತ. ಈಗಾಗಲೇ ನೀವು ಈ ರೀತಿಯಾದಂಥ ಮನೆನ ಕಟ್ಟಿಸಿದ್ರೆ, ಇಂಟೀರಿಯರ್ ಡಿಸೈನ್ ಮಾಡಿಸ್ಬೇಕು ಅನ್ನೋದಿದ್ರೆ ಖಂಡಿತ ಅದನ್ನು RAV interiors ಅವರೇ ಡಿಸೈನ್ ಮಾಡಲಿ ಅಂತಕ್ಕಂಥ ಒಂದು ಕೋರಿಕೆಯೊಂದಿಗೆ, ಆಗಲೇ ಇನ್ನೂ ನೀವು ಮನೆ ಕಟ್ಟಿಸಿಲ್ಲ ಅಂದರೆ ಎಲ್ಲರೂ ಮನೆ ಕಟ್ಸಂಗಾಗಲಿ, ಈ ರೀತಿಯಾದಂಥ ಸುಂದರವಾದಂಥ ಒಂದು ಮನೆ ಎಲ್ಲರ ಜೀವನದಲ್ಲೂ ದೇವರು ಅನುಗ್ರಹಿಸಲಿ ಅಂತ. ಮೇಡಮ್ ಹೇಳಿ ಮೇಡಮ್, ಏನು ಹೇಳಬೇಕು ಅಂತ ಇಷ್ಟಪಡ್ತೀರಾ ನಮ್ಮ ವೀಕ್ಷಕರ ಜೊತೆ?
ಸೊ ಯಾರಾದರೂ ಇಂಟೀರಿಯರ್ ನೋಡ್ತಾ ಇದ್ರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕಂಪ್ಲೀಟ್ ನಮ್ಮ ಡೀಟೇಲ್ಸ್ ಇದೆ, ಕಾಂಟ್ಯಾಕ್ಟ್ ಡೀಟೇಲ್ಸ್, ಲೊಕೇಶನ್ಸ್ ಪ್ರತಿಯೊಂದು ಇದೆ. Please do contact for any enquiries.
Yes, ಈಗಾಗಲೇ RAV interior design ಮಾಡಿರ್ತಕ್ಕಂಥ ಸಾಕಷ್ಟು ಮನೆಯ ಹೋಮ್ ಟೂರ್ ಮಾಡಿದ್ದೀವಿ. ಆ ಎಲ್ಲ ವಿಡಿಯೋಗಳ ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿದ್ದೀನಿ. ಒಂದು ಮನೆಗಿಂತ ಒಂದು ಮನೆ ಚಂದ ಅಂದ, ಖಂಡಿತ ಅದನ್ನು ನೋಡ್ತಾ ಇದ್ದರೆ ಕಣ್ಣಿಗೆ ಹಬ್ಬ ಅನಿಸುತ್ತೆ. ಹಾಗೆ ನೀವು ಸಾಕಷ್ಟು ನಾಲೆಜನ್ನು ತಿಳ್ಕೊಬೋದು, ನೀವು ಕಟ್ಸ್ತಾ ಇರ್ತಕ್ಕಂಥ ಮನೆಗೆ ಸಾಕಷ್ಟು ಐಡಿಯಾನ ಅಳವಡಿಸ್ಕೋಬೋದು ಅಂತ ಹೇಳ್ತಾ, ಹಾಗಿದ್ರೆ ಮತ್ತೊಂದು ಹೊಸ ಮನೆಯ ಹೋಮ್ ಟೂರ್ ಜೊತೆ ಬರ್ತೀವಿ. ಇಷ್ಟೊತ್ತು ವಿಡಿಯೋ ನೋಡೋದಕ್ಕೆ ತಮಗೆಲ್ಲರಿಗೂ ಧನ್ಯವಾದನ ತಿಳಿಸ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಅದಕ್ಕೂ ಮೊದಲು ಅಶ್ವಿನಿ ಮೇಡಮ್ಗೂ ಸಹ ಧನ್ಯವಾದನ ತಿಳಿಸ್ತಾ ಇದ್ದೀನಿ. Thank you so much madam, ಒಳ್ಳೆಯದಾಗಲಿ.
Thank you so much. Thank you.